ವೀಕ್ಷಕರೇ, ನಾವು ಕಳೆದ ತಿಂಗಳುಗಳೇ ಅಂದ್ಕೊಳ್ಳಿ, ಏನು ತಪ್ಪೇನಿಲ್ಲ. ಆದರೆ ಈ ಕೃತ್ಯಗಳ, ಈ ಧರ್ಮಸ್ಥಳ ಕೃತ್ಯ ಏನಿದೆ, ಸೌಜನ್ಯ ಕೃತ್ಯ ನೋಡಿದೆ, ನಡೆದು ಎಷ್ಟೋ ವರ್ಷಗಳಾಗಿ ಸುಪ್ರೀಂ ಕೋರ್ಟಲ್ಲಿ ಖುಲಾಸೆನೇ ಆಗಿತ್ತು, ಎಲ್ಲ ಕೋರ್ಟ್ಗಳಲ್ಲಿ ಏನೂ ಇಲ್ಲ. ಮತ್ತೆ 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 ಅದರಲ್ಲೂ ಸರ್ಕಾರ, ಈಗ ಇವತ್ತಿನ ಸರ್ಕಾರ ಏನಿದೆ ಅದನ್ನು ರಿಓಪನ್ ಮಾಡಿಸಿ ಅದನ್ನು ಒಂದು ಧರ್ಮಸ್ಥಳಕ್ಕೆ ಏನಾದ್ರು ಆಗಲಿ ಜೆ ಸಿ ಬಿ ನುಗ್ಗಿಸಿ ಕೆಟ್ಟ ಹೆಸರು ತರಬೇಕು ಅನ್ನೋದು ಒಂದು ದೊಡ್ಡ ಒಂದು ತಲೆಯಲ್ಲಿ ಇಟ್ಕೊಂಡು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂಥ ಪ್ರಯತ್ನವನ್ನು ನಡೀತಾ ನಡೀತಾ ಇದೆ. ಇದೆಲ್ಲ ಇದಕ್ಕೆ ಈ ಬಾಹ್ಯ ಶಕ್ತಿಗಳು, ಬಾಹ್ಯ ಬಾಹ್ಯ ಶಕ್ತಿಗಳು ಯಾವುದೇ ಒಂದು ಬೇರೆ ಇತರ ಧರ್ಮ, ಕ್ರಿಶ್ಚಿಯನ್ ಧರ್ಮ ಮತ್ತು ಮುಸ್ಲಿಂ ಧರ್ಮದವರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ ಅಂದರೆ ತಪ್ಪೇನಿಲ್ಲ. ನೋಡಿ ಎಷ್ಟು ಪ್ರಕ ಎಷ್ಟು ಹಿಂಸೆ ಆಗ್ತಾ ಇದೆ ಅಂತಂದರೆ, ಪ್ರತಿದಿನ ನಾವು ಕೇಳಬೇಕು, ಏನು ಕೇಳಬೇಕು, ನಮಗೆ ದುಡ್ಡು ಟಿ ವಿಗೆ ನಾವು ಫ್ರೀ ನೋಡಲ್ಲ, ನಾವು ಅದಕ್ಕೆ ದುಡ್ಡು ಕೊಡ್ತೀವಿ ಪ್ಯಾಕೇಜ್ ಇಷ್ಟು ಇಷ್ಟು ಅಂತ. ಹಾಂ, ಒಂದು ಅವರು ಫ್ರೀ ತೋರಿಸ್ಬೇಕಾದ್ರೆ ಏನು ತೋರಿಸ್ಬೇಕು? ಬರೀ ಇದನ್ನೇ ತೋರಿಸ್ತಾರೆ, ಹದಿಮೂರನೇ ಪಾಯಿಂಟ್ ಅಂತ ಹನ್ನೆರಡನೇ ಪಾಯಿಂಟ್. ಏನು ಸಿಕ್ತು ನಿಮ್ಗೆ ಫೈನಲಾಗಿ? ಫೈನಲಾಗಿ ಏನು ಸಿಕ್ಕಿದೆ ಹೇಳಿ ನೋಡೋಣ. ಧರ್ಮಸ್ಥಳ ಒಂದೇನಾ? ಇವತ್ತು ಧರ್ಮಸ್ಥಳ ಆಯ್ತದೆ, ನಾಳೆ ಅಯೋಧ್ಯೆ ಆಗುತ್ತೆ, ನಾಳಿದ್ದು ತಿರುಪತಿ ಆಗುತ್ತೆ. ಹಾಂ, ಈ ಥರದಕ್ಕಾದರೆ ಯಾರು ಜವಾಬ್ದಾರಿ? ಟಿ ವಿನವರ ಜವಾಬ್ದಾರಿ ಆಗ್ತಾರೋ, ಸರ್ಕಾರ ಜವಾಬ್ದಾರಿ ಆಗ್ತಾರೋ? ಇದು ನೀವು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಮಾತ್ರ ನೀವು ಮಾಡ್ಬೋದೇ ಹೊರತು ಬೇರೆ ಸ್ಟೇಟಲ್ಲಿ ಹಂಗೆ ಮಾಡೋಕ್ಕೆ ಬರಲ್ಲ. ಮತ್ತೆ ಮತ್ತೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಬೇರೆ ಸ್ಟೇಟಲ್ಲಿ ಮೋದಿಜಿಯವರು ಇದ್ದಾರೆ, ಅದು ನೋಡ್ಕೊಳ್ತಾರೆ ಅದನ್ನೆಲ್ಲ. ನೀವು ಬರೀ ಇಲ್ಲಿ ಯಾರು ಹೇಳೋ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಾತಾಡ್ತಾರ. ಅದೇ ಈ ಸೌಜನ್ಯ ಪ್ರಕರಣದಲ್ಲಿ ಆಯಿತು, ಬೇರೆ ಬೇರೆ ಪ್ರಕರಣಗಳು ಈ ಮಸೀದಿಗಳಲ್ಲಂತೂ ಎಷ್ಟೋ ನಡಿ ನಡೀತಾ ಇದೆ ಅಂದರೆ ದೌರ್ಜನ್ಯ.
ಅಷ್ಟೇ ನಾವು ಆ ಅಮಾಯಕ ಹೆಣ್ಣು ಮಗುವಿಗೆ ತನ್ನ ಮೇಲೆ ಅತ್ಯಾಚಾರ ನಡೀತಿದೆ ಅನ್ನೋದು ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಸಣ್ಣ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ನಡೆದ ಹೋರಾಟ ಮಾಡಿ.
ಅಷ್ಟು ಮಸೀದಿಗಳಲ್ಲಿ ಅಷ್ಟು ದೌರ್ಜನ್ಯ ನಡೀತಾ ಇದೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಸವಿವರವಾಗಿ ಹಿಂದೂ ಜಾಗರಣ ವೇದಿಕೆಯವರು, ಹಿಂದೂಗಳ ಇವರು ಪುನೀತ್ ಕೆರೆಹಳ್ಳಿಯವರು ಕೂಡ
ಖಂಡಿತ ಆಗ್ಬೇಕಿದು, ಹೋರಾಟ ಆಗ್ಬೇಕು.
ಅವ್ರನ್ನ ಕೇಳಿ.
ಸವಿವರವಾಗಿ ಫೇಸ್ಬುಕ್ ಮೂಲಕ ನ್ಯಾಷನಲ್ ಟಿ ವಿಲಿ ಈ ಅತ್ಯಾಚಾರದ ಬಗ್ಗೆ ಒಂದು ವಿಡಿಯೋನೇ ರಿಲೀಸ್
ದಾಖಲೆ ಅಂದ್ರೆ ದಾಖಲೆ ಕೊಡೋದು ಅಂದ್ರೆ ಇದು ದಾಖಲೆ ಕೊಡೋದು.
ಓ, ಈ ತರ ದಾಖಲೆ ಕೊಡ್ಬೇಕು ಅಂತ.
ಮಾಡಿದ್ದಾರೆ.
ದಾಖಲೆ ಕೊಡ್ತೀನಿ ಕೇಳಿ,
ಮಸೀದಿ ಒಳಗೆ ಇದನ್ನು ಯಾರು
ಈಗ ಹ್ಮ್ ಹ್ಮ್
ಹಾಕಿ.
ಕೇಳ್ತಾರೆ? ಯಾವ ಸಂಘಟನೆಗೆ ಇದೆ?
ಹಾಗಾದ್ರೆ ಅವರ ಶ್ರದ್ಧಾ ಕೇಂದ್ರದ ಹೆಸರು ಹಾಳಾಗುತ್ತೆ ಅಂತ ಇದನ್ನ ನ್ಯೂಸ್ ಮಾಡಕ್ ಬಿಡ್ಲಿಲ್ಲ.
ಯಾವ ಸಂಘಟನೆ? ಯೋ ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ನಾನು ಭ್ರಷ್ಟಾಚಾರ ತೊಲಗಿಸ್ಬಿಡ್ತೀನಿ ಅಂದ್ಬಿಟ್ಟು ಇದು ಬಂದವರೆಲ್ಲ ಅಡ್ಡ ಹಾಕೋದು,
ಕೊಡಿ ಇದನ್ನ ಸಮೀರ್ಗೆ ವಿಡಿಯೋ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲ ಮಾಡಿ ಇದನ್ನ ಕೆಲಸ ಮಾಡಿ ನೀವು ತಾಕತ್ತಿದ್ರೆ
ದಾಖಲೆ ಸಮ ಏ ವಿಡಿಯೋ ಮಾಡಿಸಿ ಸಮೀರ್ ಕೈಲಿ.
ಹಿಂದೂ ಧರ್ಮನ ಉಳಿಸಿ.
ಮಾಡಲ್ಲ ಅವರು. ಅಜ್ಮೀರ್ ದರ್ಗಾದೇ ತುಂಬಾ ಇತ್ತೀಚೆಗೆ ಯಾರೋ ಕೇಳಿ
ಯಾವ ಹೇಳದ್ನಂತೆ, ಎರಡು ಸಾವಿರದ ನಲವತ್ತನೇ ಇಸ್ವಿಗೆ
ಎರಡೇ ಶಬ್ದದಲ್ಲಿ ಮುಗಿಸ್ತಾನೆ,
ಒತ್ತಡ ಬಂದಾದ್ಮೇಲೆ
ಇಡೀ ಭಾರತ ದೇಶ
ಎರಡೇ ಶಬ್ದದಲ್ಲಿ ಮುಗಿಸ್ತಾನೆ.
ಅದು
ಮುಸ್ಲಿಂ ರಾಷ್ಟ್ರ ಮಾಡ್ತೀನಿ
ನಾನು
ಡಿಸ್ಕ್ಲೈಮರ್ ಹಾಕಿದ್ರು.
ಅಂತ. ಯಾವ ಸಂಘಟನೆಗೆ ತಾಕತ್ತು?
ಅದೇ ಸಮೀರ್ಗೆ ಈ ವಿಡಿಯೋವನ್ನ ನ್ಯಾಷನಲ್ ಟಿವಿ ಮುಖಾಂತರ ಕೊಟ್ಟು ಸಮೀರ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ದಾಖಲೆ ಸಮೇತ ಮಸೀದಿ ಒಳಗೆ ಐದು ವರ್ಷದ ಒಳಗಿನ ಹೆಣ್ಣು ಮಗಳ ಮೇಲೆ ನಡೆದಂತ ಅತ್ಯಾಚಾರದ ವಿಡಿಯೋವನ್ನ ದಾಖಲೆಗಳ ಸಮೇತ ನ್ಯಾಷನಲ್ ಟಿವಿಯಲ್ಲಿ ಬಹಿರಂಗಗೊಳಿಸ್ತಾ ಇದ್ದೀವಿ.
ಹಿಂದೂ ಧರ್ಮದ ವೇದಿಕೆಗೆ ಮಾತ್ರ ತಾಕತ್ತಿರದೆ. ನಿಮ್ಗೇನಾದ್ರು ತಾಕತ್ತಿದ್ರೆ ಈ ವಿಷಯದ ಬಗ್ಗೆ ನೀವು ಹೋರಾಡಿ. ಇದ್ರಲ್ಲಿ ಪ್ರೂಫ್ ಒಂದು ಈ ಸೌಜನ್ಯ ಪ್ರಕರಣದಲ್ಲಿ ಯಾರು
ದಾಖಲೆ ಕೊಡೋದು ಅಂದ್ರೆ ಇದು ಎ I ಮುಖಾಂತರ ದಾಖಲೆ ಸೃಷ್ಟಿ ಮಾಡೋದಲ್ಲ. ಅತ್ಯಂತ ಕ್ರೂರತ್ವ ಮೆರೆದಂತ ಮುಸ್ಲಿಂ ವ್ಯಕ್ತಿಯೊಬ್ಬ ಮುಸ್ಲಿಂ ಹೆಣ್ಣು ಮಗಳ ಮೇಲೆ, ಐದು ವರ್ಷದ ಒಳಗಿನ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿದಾನೆ.
ಪರ ಇರ್ತಾರೋ ಅಥವಾ ವಿರೋಧವಾಗಿ ಇಂಥವರೇ ಮಾಡೋರೆ ಅಂತ ಒಂದು ಪ್ರೂಫ್ ಕೊಡಿ, ಒಂದು ಪ್ರೂಫ್ ಕೊಡಿ ಸಾಕು. ಇದಕ್ಕೆ ದೊಡ್ಡದಾಗಿ ಭ್ರಷ್ಟಾಚಾರ ತೊಲಗಿಸ್ತೀನಿ, ನಿರ್ಮೂಲನೆ ಮಾಡಿಸ್ತೀನಿ ಅಂತ ಹೇಳೋದು ಹೇಳ್ಕೊಂಡು ಹೇಳ್ಕೊಂಡು ತಿರುಗಾಡ್ಕೊಂಡು ಅಡ್ಡ ಇದು ಬಂದು ವೆಹಿಕಲ್ಸ್ಗಳೆಲ್ಲ ಅಡ್ಡ ಹಾಕೊಂಡು ನಿಂತ್ಕೊತೀರಲ್ಲ, ನಿಮ್ಗೊಂದು ಮಾನ ಇದೆ, ಮರ್ಯಾದೆ ಇದೆ.
ಅದರ ವಿಡಿಯೋ ಸಮೇತ ಕೊಡ್ತೀವಿ. ಪೋಕ್ಸೋ ಇಲ್ಲಿ ವರ್ಕ್ ಆಯ್ತಾ? ಇದು ಯಾವತ್ತೋ ನಡೆದಿದ್ದಲ್ಲ, ಕೇವಲ ಒಂದು ವರ್ಷದ ಹಿಂದೆ ನಡೆದದ್ದು. ಕೊಡಿಸಿ.
ಪೊಲೀಸ್ ನೈತಿಕತೆ ಎತ್ಕೊಳ್ಳೋಕೆ ನೀವ್ಯಾರ್ರಿ ನೀವು?
ಯಾರ್ಯಾರು ಹೋರಾಟ ಮಾಡ್ತೀರಾ ಮಾಡಿ. ನಾನು ಹೋರಾಟ ಮಾಡಿದ್ರೆ ತಪ್ಪಲ್ವಾ?
ಯಾರೇ ನೀವು ಪೊಲೀಸ್ ನೈತಿಕತೆ ಮಾಡೋದಕ್ಕೆ?
ಕೋಮುವಾದಿ ನಾನು, ಬೇಕು ಅಂತ ಬಂದಿದ್ದೀನಿ, ನೀವೇ ಹೋರಾಟ ಮಾಡಿ.
ಅದಕ್ಕೆ ಒಂದು ಇದಿದೆ,
ಸೌಜನ್ಯಾಳಿಗೆ ಎಷ್ಟು ಅನ್ಯಾಯ ಆಗಿದೆಯೋ ಅಷ್ಟೇ ಅನ್ಯಾಯ ಆ ಅಮಾಯಕ ಹೆಣ್ಣು ಮಗಳಿಗೆ ತನ್ನ ಮೇಲೆ ಅತ್ಯಾಚಾರ ನಡೀತಿದೆ ಅನ್ನೋದು ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಸಣ್ಣ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ನಡೆದ ಅತ್ಯಾಚಾರ.
ನಾಚಿಕೆ ಆಗಬೇಕು. ನೈತಿಕ ಗಿರಿ ಮಾಡ್ತೀರಾ, ಪೊಲೀಸ್ ನೈತಿಕ ಗಿರಿ ಮಾಡ್ತೀರಲ್ರಿ ನೀವು. ಈ ಕೆಲಸ ಎಲ್ಲ ಮಾಡಬೇಡಿ, ಮಾಡ್ರಿ, ಹಿಂದೂ ಧರ್ಮ ಉಳಿಸಿ ನೀವು ತಾಕತ್ತಿದ್ರೆ.
ಐದು ವರ್ಷ ಏನ್ ನಡೀತಿದೆ ನಮ್ಮ ಮೇಲೆ ಅಂತ ಕೂಡ ಗೊತ್ತಿಲ್ಲ.
ಇನ್ನು ನನ್ನ ಬಾಯಿನಲ್ಲಿ ಬರೋ ಶಬ್ದಗಳಿದೆ, ಪತ್ರಿಕೋದ್ಯಮದಲ್ಲಿ ಇವೆಲ್ಲ ಬರಬಾರದು.
ಮಾಡಿ ಹೋರಾಟ. ಮಾಡಲ್ಲ ಅಲ್ವ ನೀವು?
ಪತ್ರಿಕೋದ್ಯಮದಲ್ಲಿ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಬಾರದು.
ನಿಮಗೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳೇ ಬೇಕು,
ಆದರೆ ನಾನು ಬಳಸಲ್ಲ, ಯಾಕಂದ್ರೆ ನಾನು ಪತ್ರಿಕೋದ್ಯಮದಲ್ಲಿ ಬೆಳೆದು ಬಂದಿದ್ದವನು.
ಅದು ದಾಖಲೆ ರಹಿತವಾಗಿ ಪ್ರೂವ್ ಮಾಡಿ. ಈಗ ನಾನು ಪ್ರೂವ್ ಮಾಡ್ತಾ ಇದ್ದೀನಲ್ಲ, ನಾನು ದಾಖಲೆ ಕೊಡ್ತಾ ಇದ್ದೀನಲ್ಲ, ಇದೇ ತರ ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಒಂದೇ ಒಂದು ದಾಖಲೆ ಕೊಡಿ.
ಸುಮಾರು ಒಂದು ನಲವತ್ತು ವರ್ಷಗಳಿಂದ ಮೂವತ್ತು ವರ್ಷಗಳ ಹಿಂದೆಯಿಂದ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಕ್ರೈಮ್ ನ್ಯೂಸ್ ವರದಿಗಾರ ಪತ್ರಿಕೆಗಳಲ್ಲಿ ನಾನು ನಾನು ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ.
ನೀವು ಇದಕ್ಕೆ ಹೋರಾಟ ಮಾಡದೇ ಇರ್ಬೋದು, ನಾನು ಅದಕ್ಕೆ ಹೋರಾಟ ಮಾಡಿ ತೋರಿಸ್ತೀನಿ. ದಾಖಲೆ ಇಡೋ ತಾಕತ್ತು ನಿಮಗಿದೆಯಾ?
ಏಷ್ಯನ್ ಏಜ್ ಪತ್ರಿಕೆಯಲ್ಲಿ ನೀವು ಕೇಳಿರ್ಬೋದು, ಏಷ್ಯನ್ ಏಜ್ ಅಂತ ಪತ್ರಿಕೆ ಬರ್ತಾ ಇತ್ತು.
ಇಲ್ಲ. ಪ್ರಶ್ನೆ ಮಾಡಿ. ನಾನು ಬೇಕಾದ್ರೆ ಆ ಪೋಷಕರನ್ನು ಕರ್ಕೊಬಂದು ನಿಮ್ಮ ಮುಂದೆ ಕೂರಿಸ್ತೀನಿ.
ಆ ಪತ್ರಿಕೆಗಳಲ್ಲಿ ಕರೆಸ್ಪಾಂಡೆನ್ಸ್ ಆಗಿದೆ.
ಅಂದ್ರೆ ಈ ತರದ ಒಂದಿಷ್ಟು ಪ್ರಕರಣಗಳು ನಡೆದಿರ್ಬೋದಲ್ಲಿ ಅಂತ.
ಆ ಟೈಮ್ನಲ್ಲಿ ಏನು ನಡೀತು, ಒಸಾಮಾ ಬಿನ್ ಲಾಡೆನ್ ಬಗ್ಗೆ ಒಂದು ಆರ್ಟಿಕಲ್ ಬಂದದಕ್ಕೇನೆ ಹೊಡೆದಾಕ್ಬಿಟ್ರು.
ನಡೆದಿಲ್ಲ. ಇದರ ಧ್ವನಿ ಎತ್ತಿದ ಕಾರಣಕ್ಕಾಗಿ ಪುನೀತ್ ಕೆರೆಹಳ್ಳಿಯ ಬಂಧನವೂ ಆಗ್ಬೋದು.
ಖಂಡಿತ ಖಂಡಿತ.
ನಾನು
ಏಷ್ಯನ್ ಏಜ್
ಇಲ್ಲಿ
ರೆಡಿ ಇದ್ದೀನಿ, ನಾನು ಹೋರಾಟ
ಪತ್ರಿಕೆನೇ ಲಾವೆಲ್ಲ ರೋಡಲ್ಲಿದೆ, ಲಾವೆಲ್ಲ ರೋಡಲ್ಲಿ ನಾನು ಈಗಲೂ ಜ್ಞಾಪಕ
ನಿಮ್ಮ ವಕೀಲರ ಟೀಮ್ ಇದೆಯಲ್ಲ,
ನನಗೆ ಗೊತ್ತಿಲ್ಲ. ಈ ವಿಡಿಯೋನ ಬೇಗ ಬೇಗ ಡೌನ್ಲೋಡ್ ಮಾಡ್ಕೊಂಡು ಹಾಕೊಳ್ಳಿ.
ಇದೆ ನನಗೆ. ರಿಚ್ಮಂಡ್ ಸರ್ಕಲ್ ಹತ್ರ ಇರೋ ಲಾವೆಲ್ಲ ರೋಡಲ್ಲಿ ಏಷ್ಯನ್ ಏಜ್ ಪತ್ರಿಕೆ ಆಫೀಸ್ ಇತ್ತು. ತುಳಸಿ ಮಿತ್ರ ಅಂತ ಎಡಿಟರ್ ಆಗಿದ್ರು ಅವರು. ಆವಾಗ ದೊಡ್ಡ ದೌರ್ಜನ್ಯ ನಡೀತು ಧರ್ಮದವರಿಂದ. ಅವರೇನು ಉಪವಾಸ ಮಾಡ್ತಿದ್ರಂತೆ, ಅದಕ್ಕೆ ಅವ್ರ ಬಗ್ಗೆ ಬರೆದು ಬಿಟ್ರಂತೆ.
ಅಷ್ಟೇ ಅನ್ಯಾಯ ಆ ಅಮಾಯಕ ಹೆಣ್ಣು ಮಗಳಿಗೆ ತನ್ನ ಮೇಲೆ ಅತ್ಯಾಚಾರ ನಡೀತಿದೆ ಅನ್ನೋದು ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಸಣ್ಣ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ನಡೆದ.
ಈ ಥರ ಭಯ ನಿಮ್ಮಲ್ಲಿ ಏನಾದ್ರು ಕಾಡ್ತಿದ್ದಾರೆ, ಯಾಕೆ ನಿಮಗೆ ಸಂಘಟನೆ ಬೇಕು? ತಾಕತ್ತಿದ್ರೆ ಹೋರಾಡಬೇಕು. ಅದು ಬಿಟ್ಟು ನೀವು ಯಾವ್ದಾವ್ದೋ ಕಾರ್ ಹಿಡಿಯೋದು, ಯಾವ್ದಾವ್ದೋ ಇದು ಹಿಡಿಯೋದು, ಅದೆಲ್ಲ ಅದು ಹೋರಾಟ ಅಲ್ಲ ಅದು. ಈಗ ನಮಗೆ ಮುಂದೆ ಭಯ ಇದೆ, ನಮ್ಮ ಸಂಘಟನೆ, ನಮ್ಮ ಹಿಂದೂ ಧರ್ಮಕ್ಕೆ ಎಲ್ಲಿ ಧಕ್ಕೆ ಉಂಟಾಗುತ್ತೆ, ಯಾರು ಅಂತ. ಅದಕ್ಕೆ ನೀವೇನಾದ್ರು ಸಪೋರ್ಟ್ ಕೊಡ್ತಾ ಇದ್ದೀರಾ? ಹಿಂದೂ ಧರ್ಮಕ್ಕೆ ಸಪೋರ್ಟ್ ನೀವು ಕೊಡ್ತಾ ಕೊಡ್ತಾ ಇಲ್ಲ ಅಂತ ಅಂದಮೇಲೆ ನಿಮ್ಮ ಒಂದು ಹೋರಾಟಗಾರ ನಕಲಿ ಹೋರಾಟಗಾರ ಅನ್ನಿಸ್ಕೋತಾ ಇದೆ ಹೊರತು ಬೇರೆ ಇನ್ನೇನೂ ಇಲ್ಲ. ನಕಲಿ ಹೋರಾಟಗಾರರೇ ಇದು. ಆದರೆ ನೋಡಿ, ಹಿಂದೂ ಧರ್ಮ ಉಳಿಸ್ಕೋಬೇಕು, ಗೋರಕ್ಷಣೆಯನ್ನು ಮಾಡಬೇಕು. ನನಗೂ ಕೆಲವು ವರ್ಷಗಳಿಂದ ಕನಸಿನಲ್ಲಿ ಗೋಹತ್ಯೆ ಸಂಬಂಧಪಟ್ಟಂತೆ ಗೋಹತ್ಯೆ ಮಾಡದೆ ಅಂತ ಬರ್ತಾ ಇತ್ತು. ಗೋಹತ್ಯೆ ಮಾಡ್ದಂಗೆ, ನಮ್ಗೆ ರಕ್ತ ಸುರಿತಾ ಇದ್ದಂಗೆ ಈ ಥರ ಎಲ್ಲ ನಡೆದಿತ್ತು. ಈಗಿರುವಾಗ ನಾನೇಂದ್ರೆ ಬೆಳಗ್ಗೆ ಎದ್ದು ಕೂತ್ಕೊಂಡು ಆರ್ಟಿಕಲ್ ಬರೆದೆ, ಗೋಧೋಳಿ ದಿನಪತ್ರಿಕೆಯಲ್ಲಿ ಅಂತ ಇತ್ತು. ನರಸಿಂಹರಾಜರು ಅಂತ ಹೇಳ್ತಾರೆ, ಅವರು ಇದನ್ನು ನಡೆಸ್ತಾ ಇದ್ರು. ನಾನು ಹಿಂದೂ ಸಂಜೆ, ಸಂಜೆ ನುಡಿ, ಏಷ್ಯನ್ ಏಜ್ ಪತ್ರಿಕೆ, ಉತ್ತರ ಕರ್ನಾಟಕ ಮರ ಕರಾವಳಿ ಪತ್ರಿಕೆ ಇವೆಲ್ಲ ಕೂಡ ನಾನು ನಾನೇ ಮಾಡ್ತಿದ್ದೆ ಚನ್ನಪಟ್ಟಣದಲ್ಲಿ. ಕ್ರೈಮ್ ಸುದ್ದಿ, ಹೆಚ್ಚಾಗಿ ಕ್ರೈಮ್ ಸುದ್ದಿಗಳನ್ನ ಜಾಸ್ತಿ ತಗೊಂಡು ನಾನು ಮಾತು ಮಾತಾ ಬರಿತಾ ಇದ್ದೆ. ಅದರಲ್ಲೂ ಈಗ ಏನೋ ಬೊಬ್ಬ ಹಿಡಿತಾ ಇದ್ದಾರಲ್ಲ, ಯಾರೂ ಮಾಡ್ತಿಲ್ಲ, ನಾನೊಬ್ಬನೇ ಮಾಡ್ತಾ ಇರೋದು ಸುದ್ದಿಗಳು ಅಂತ. ಮಟ್ಕ ದಂಧೆ, ಏಕಾಂಗಿ ಇದು ಲಾಟ್ರಿ, ಏಕೈಕ ಏಕ ಒಂದು ನಂಬರ್ ಲಾಟ್ರಿ ಮೋಸ ನಡೀತಾ ಇರೋದ್ರ ಬಗ್ಗೆ, ಇದರ ಬಗ್ಗೆ ನಾನೊಬ್ಬರೇ ಬರೆದಿದ್ದವನು. ಮತ್ತು ಹೆಚ್ಚಾಗಿ ಮತ್ತು ಅದೆಲ್ಲ ಕೋಟಾ ನೋಟ್ ವರದಿಗಳ ಬಗ್ಗೆ ಜಾಸ್ತಿ ವರದಿ ನಾನೇ ಮಾಡ್ತಿದ್ದೆ, ಫೇಸ್ ಮಾಡ್ತಿದ್ದೆ. ಎಷ್ಟೆಷ್ಟು ಫೇಸ್ ಮಾಡಿದ್ದೀನಿ ಅಂದರೆ ನನಗೆ ಗೊತ್ತಿದೆ.
ಅದು ತುಂಬ ನನಗೇನು ಅದು ಎಷ್ಟು ಫೇಸ್ ಮಾಡಿದ್ದೀನಿ ಅದ್ರ ಬಗ್ಗೆ ಏನು ನನಗೆ ಚೆನ್ನಾಗಿ ಗೊತ್ತಿದೆ. ಯಾರ್ಯಾರು ನಾನು ಜರ್ನಲಿಸಮ್ ಮಾಡ್ತೀನಿ, ನಾನು ಜರ್ನಲಿಸಮ್ ಮಾಡ್ತೀನಿ ಅನ್ನೋದಲ್ಲ, ಏನೂ ಆಧಾರ ಇಲ್ಲದೆ ಅಲ್ಲಿ ನೀವು ನೋಡಿದಂಥ ಘಟನೆಗಳನ್ನ ಧೈರ್ಯವಾಗಿ ಹೇಳೋದು, ಧೈರ್ಯ ಬರೆಯೋದು, ಅದು ದಿಟ್ಟತನವನ್ನು ತೋರಿಸ್ತದೆ ಹೊರತು ಬೇರೆ ಇನ್ನೇನೂ ಇಲ್ಲ. ನಿಮ್ಮ ಒಂದು ದಿಟ್ಟತನ ಏನಿದ್ರು ನಮ್ಮ ಸಮಾಜನ, ನಮ್ಮ ಕುಟುಂಬನ, ಭಾರತದ ಧರ್ಮವನ್ನು ಉಳಿಸೋದಕ್ಕೆ ನೀವು ಪ್ರಯತ್ನ ಪಡಬೇಕು. ಅದು ಬಿಟ್ಟು ಏನು ಇಲ್ಲ, ಅಲ್ಲೋ ಘಟ್ಟ ಆಗ್ತಿ ಇಲ್ಲೋ ಘಟ್ಟ ಆಗ್ತಿ, ಅದೇನು ಅದು ಆಗ್ಬಿಟ್ಟಿರ್ತಾರೆ, ಏನಾಗುತ್ತೆ? ಭ್ರಷ್ಟಾಚಾರ ನಿಂತೋಗುತ್ತಾ? ಎಲ್ಲೂ ನಿಲ್ಲಲ್ಲ. ನಿಮ್ಮ ಕೈಲಿ ಯಾವುದೇ ಕಾರಣಕ್ಕೂ ತಡೆಯಕ್ಕೆ ನಿಲ್ಲಲ್ಲ. ಆದರೆ ಹಿಂದೂ ಧರ್ಮವನ್ನು ಯಾವುದೇ ಕಾರಣಕ್ಕೂ ಯಾವನು ಕೂಡ ನಾಶ ಮಾಡೋಕ್ಕೂ ಆಗಲ್ಲ. ಈಗಲೇ ಕೂಡ ಹೇಳ್ತೀನಿ, ಹಿಂದೂ ಧರ್ಮೇ ರಕ್ಷಿತಃ, ಹಿಂದೂ ಧರ್ಮ ರಕ್ಷಿತಃ, ಹಿಂದೂ ಧರ್ಮ ರಕ್ಷಿತಿ ರಕ್ಷಿತಃ. ಅದೇ ಕೆಲವು ವರ್ಷಗಳ ಹಿಂದೆ ಭಾರತದ ನಮ್ಮ ದೂರದರ್ಶನ ಟಿ ವಿಗಳಲ್ಲಿ ಸತ್ಯಂ ಶಿವಂ ಸುಂದರಂ ಅನ್ನುವಂಥ ಪದ ಪದ ಬಳಸಿತ್ತು. ಅದನ್ನು ಕೂಡ ತಗ್ಸಿದ್ದಾರೆ ಇಂಥ ಅಧರ್ಮೀಯರು, ತಗ್ಸಿದ್ದಾರೆ. ನೋಟ್ನಲ್ಲಿ ಇತ್ತು, ನೋಟ್ನಲ್ಲೂ ಕೂಡ ಅದು ತಗ್ಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನಮ್ಮ ಭಾರತನ ಒಗ್ಗೂಡಿಸ್ಬೇಕು ಅಂತ ಯಾರು ಕೂಡ ಪ್ರಯತ್ನ ಪಟ್ಟಿಲ್ಲ. ಭಾರತ ಬೇರ್ಪಡಿಸಿದ್ದಾರೆ ಹೊರತು ಒಗ್ಗೂಡಿಸ್ಬೇಕು ಅಂತ ಯಾರು ಪ್ರಯತ್ನ ಪಟ್ಟಿದ್ದಾರೆ? ಇದುವರೆಗೂ ಯಾರೂ ಕೂಡ ಪ್ರಯತ್ನಿಸಿಲ್ಲ. ಅದೇ ಕಾಂಗ್ರೆಸ್ ಸರ್ಕಾರ ಹಿಂದೆ ಕೆಲವು ವರ್ಷಗಳ ಹಿಂದೆ ಕಾಶ್ಮೀರನೇ ಬಿಟ್ಕೊಡ್ಬೇಕು ಅಂತ ಒಂದು ಮನಸ್ಥಿತಿ ಇತ್ತು. ವಿರೋಧ ಪಕ್ಷಗಳು ವಿರೋಧ ಪಕ್ಷಗಳು ಒಂದು ಜಾಸ್ತಿ ಧ್ವನಿ ಎತ್ತಿದ್ರಿಂದ ಕಾಶ್ಮೀರನ ಬಿಟ್ಕೊಳ್ಳೋಕ್ಕಾಗಲಿಲ್ಲ. ಇದು ಒಂದು ಕಾಂಗ್ರೆಸ್ನ ಮನಸ್ಥಿತಿ, ವೋಟ್ ಬ್ಯಾಂಕ್ನ ಒಂದು ಮನಸ್ಥಿತಿ. ನಾವು ಇನ್ನೇ ಯಾವಾಗ ಅರ್ಥಕೊಳ್ಬೇಕು? ನೀವೆಲ್ಲ ಯಾವಾಗ ಅರ್ಥಕೊಳ್ತೀರಾ? ಮೊದಲು ನಿಮ್ಮ ಧರ್ಮ, ನಿಮ್ಮ ಕುಟುಂಬವನ್ನು ಉಳಿಸ್ಕೊಳ್ಳಿ, ಆಮೇಲೆ ಮುಂದಿನ ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ನಿಮ್ಗೆ ಅನುಕೂಲ ಆಗುತ್ತೆ. ಇದು ನೀವು ಮಾಡಲಿಲ್ವಾ? ಏನಿಲ್ಲ, ನಿಮಗೆ ನೀವಿದ್ದಂಗೆ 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 ನಾಶ ಆಗೋಗ್ತೀರಾ. ಇದು ನಿಜ, ಇದು ತಿಳ್ಕೊಳ್ಳಿ ನೀವು. ಬೆಂಗಳೂರಿನ ಹತ್ತಿರದಲ್ಲಿ ಹಲಸೂರು ಇದೆ, ಬೇರೆ ಬೇರೆ ಪುಣ್ಯಕ್ಷೇತ್ರಗಳನ್ನ ದೇವಸ್ಥಾನಗಳಿದೆ, ಇಲ್ಲೇ ಕದಿರೇನಹಳ್ಳಿನಲ್ಲಿದೆ, ಆ ಇಂಥ ದೇವಸ್ಥಾನಗಳಿದೆ. ಅದು ಎದುರುಗಡೆನೇ ಮಸೀದಿ, ದೇವಸ್ಥಾನದ ಪಕ್ಕದಲ್ಲಿ ಮಸೀದಿ. ನಾವು ಕಳೆದ ನಲವತ್ತು ವರ್ಷಗಳ ಹಿಂದೆ ನೋಡಿದಾಗ ಯಾವ ದೇವಸ್ಥಾನ ಇರುತ್ತೆ, ಸೋಮೇಶ್ ಹಲಸೂರಲ್ಲಿ ಸೋಮೇಶ್ವರ ನೋಡ್ತಾ ಇದ್ದು. ನಲವತ್ತು ನಲವತ್ತೈದು ವರ್ಷದಿಂದ ನಾವು ವಿಲ್ಸನ್ ಗಾರ್ಡನ್ಗೆ ಹೋಗ್ತಾ ಇದ್ದುವಾಗ ರಸ್ತೆ ಒಳಗೆ, ಹಲಸೂರು ರಸ್ತೆ ಒಳಗೆ ನೋಡಿದ್ರೆ ದೇವಸ್ಥಾನ ಕಾಣ್ತಿತ್ತು. ಈಗ ಯಾವಾಗ ಅಲ್ಲಿ ಉದ್ಭವ ಆಯಿತೋ ಗೊತ್ತಿಲ್ಲ, ದೇವಸ್ಥಾನ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಸೀದಿ ಜಾಸ್ತಿ.
ಆ ದೇವಸ್ಥಾನದಲ್ಲಿ ಅಲ್ಲಿ ಮೊನ್ನೆ ನಾನು ಸ್ವಲ್ಪ ದಿವಸದಿಂದ ದೇವಸ್ಥಾನ ಪೂಜೆಗೆ ಹೋಗಿದ್ದೆ. ಪೂಜೆ ಆಗೋದಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ, ಆಜಾನ್ ಕೂತ್ಕೊಳ್ಳೋದು ಜೋರಾಗಿ ಡೌಲ ಇದು ಇದು ಮಾಡೋದು, ಲೌಡ್ ಸ್ಪೀಕರ್ ಹಾಕಿ ಆಜಾನ್ ಮಾಡೋದು. ಇದು ನಮ್ಮ ಧರ್ಮಕ್ಕೆ ಧಕ್ಕೆ ಆಗಲ್ವಾ? ಇದಕ್ಕೆ ಹೇಳೋರು ಕೇಳೋರು ಯಾರು ಸಂಘಟನೆಗಳಿಲ್ವಾ? ಓ ನಾನು ಅದು ಮಾಡ್ತೀನಿ, ಓ ನಾನು ಹಂಗೆ ನಿರ್ಮೂಲನೆ ಮಾಡ್ಬಿಡ್ತೀನಿ. ಏನು ನಿರ್ಮೂ ನಿರ್ಮೂಲನೆ ಮಾಡೋದು? ಮೊದಲು ದೇವಸ್ಥಾನಕ್ಕೆ ಧಕ್ಕೆ ಆಗ್ತಾ ಇದೆಯಲ್ಲ, ಅದು ಹೋರಾಟ ಮಾಡ್ರಿ. ದೇವಸ್ಥಾನ ಎದುರುಗಡೆ ಅದು ಹೆಂಗ್ರಿ ಬಂತು ಮಸೀದಿ ಪಕ್ಕದಲ್ಲಿ ಹೆಂಗೆ ಬಂತು? ಪೂಜೆ ಮಾಡ್ತಾ ಇರ್ತಾರೆ, ಇಲ್ಲ ಆಗಲೇ ಇಲ್ಲಿ ಎದ್ದು ಬಿಟ್ಟಿರ್ತಾರೆ ಆಜಾನ್ಗೆ ಹೋಗೋದು. ಇದು ಒಂದು ನಿಮ್ಮ ಧರ್ಮನೇ. ಇದು ಒಂದು ಧರ್ಮ ಇನ್ನೊಂದು ಧರ್ಮಕ್ಕೆ ಮಾಡೋ ಅನ್ಯಾಯ ಅಲ್ವಾ? ಇದೆಲ್ಲ ಯಾವಾಗ ಕೊನೆಗೊಳ್ತದೆ? ಹಿಂದೂ ಧರ್ಮ ಹಿಂದೂ ಧರ್ಮ ಯಾವಾಗ ಪುನರುತ್ಥಾನ ಮತ್ತೆ ಮತ್ತೆ ಆಗ್ತಾ ಇರ್ತದೋ ಅದು ಆವಾಗಲೇ ಹಿಂದೂ ಧರ್ಮ ರಕ್ಷಿತ ಅಂತ ಅನ್ನಿಸ್ಕೊಳ್ಳೋದು ಕೊನೆಗೊಳ್ಳುತ್ತದೆ. ಇದು ತಿಳ್ಕೊಳ್ಳಿ ನೀವು. ಬರೀ ಮಸೀದಿಗಳಲ್ಲಿ ಅತ್ಯಾಚಾರ ಮಾಡೋದು, ಹೆಣ್ಮಕ್ಳ ಅತ್ಯಾಚಾರ ಮಾಡೋದು, ಅವ್ರಿಗೆ ಶಿಕ್ಷಣ ಕೊಡದೇ ಇರೋದು, ಅದು ನಿಮ್ಮ ಒಂದು ದುರ್ಬುದ್ಧಿಯ ಹೊರತು ನಮ್ಮ ಹಿಂದೂ ಧರ್ಮಗಳಲ್ಲಿ ಆ ಥರ ಇಲ್ಲ. ಎಲ್ಲರಿಗೂ ಶಿಕ್ಷಣ ಕೊಡ್ತೀವಿ, ಎಲ್ಲರಿಗೂ ಊಟ ಕೊಡ್ತೀವಿ, ಎಲ್ಲ ಕಡೆ ಅವರು ಸೌಲಭ್ಯಗಳನ್ನ ಕೊಡ್ತೀವಿ, ಬಟ್ಟೆಗಳನ್ನ ಕೊಡ್ತೀವಿ, ಮಾಡ್ತೀವಿ. ಆದರೆ ಮಸೀದಿಗಳಲ್ಲಿ ಜೋರ್ಜನ್ಯ ಮಾಡ್ದಂಗೆ ದೇವಸ್ಥಾನಗಳಲ್ಲಿ ಯಾರು ಮಾಡ್ತಾ ಇದ್ದಾರಾ? ಇಲ್ಲ. ಬರೀ ದೇವಸ್ಥಾನಗಳ ಬಗ್ಗೆ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತೀರಾ ಹೊರತು ಈ ಅತ್ಯಾಚಾರದ ಬಗ್ಗೆ ಯಾವ ಟಿ ವಿಗಳಲ್ಲಿ ಬಂದಿ ಬಂದಿದೆ ತೋರಿಸಿ. ನಮಸ್ಕಾರ ವೀಕ್ಷಕರೇ. ಈಗಾಗಲೇ ಪುನೀತ್ ಕರಿಹಳ್ಳಿ ಕರಿಹಳ್ಳಿಯವರು ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಕೂತ್ಕೊಂಡು ಲೈವ್ ಆಗಿ ಮಾತಾಡ್ತಾ ಹೆಣ್ಣು ಮಕ್ಕಳ ಅತ್ಯಾಚಾರ ಶೋಷಣೆ ಬಗ್ಗೆ ಎಷ್ಟು ಬಗ್ಗೆ ಶೋಷಣೆ ಆಗ್ತಿರೋ ಬಗ್ಗೆ ತೋರಿಸಿದ್ದಾರೆ ಅಂದರೆ ನೀವು ಕೂಡ ಸಾಕ್ಷಿ ಇದೆ, ಅದಕ್ಕೆ ತುಂಬ ಸಾಕ್ಷಿ ಇದೆ, ವಿಡಿಯೋ ಸಾಕ್ಷಿ, ಡಿಜಿಟಲ್ ಸಾಕ್ಷಿ. ಅದಕ್ಕಿಂತ ಬೇಕಾಗಿದೆ ನಿಮಗೆ? ಇದಕ್ಕೆ ಈ ಧರ್ಮಸ್ಥಳದಲ್ಲಿ ಏನು ಸಾಕ್ಷಿ ಇದೆ ಕೊಡಿ ನೋಡೋಣ. ಆದರೆ ಇದರಲ್ಲಿ ಸಾಕ್ಷಿ ಇದೆ, ಯಾರು ತನಿಖೆ ನಡೆಸೋ ತಾಕತ್ತಿದೆಯಾ ಇಲಾಖೆಯ ವತಿಯಿಂದ? ಹಾಂ, ನಿಮ್ಗೆ ಯಾವುದೇ ಕಾರಣಕ್ಕೂ ನನ್ನಂತೂ ಹೇಳ್ತೀನಿ, ನೀವು ಇದು ತನಿಖೆ ಎತ್ಕೊಂಡ್ರೆ ಭಾಳಷ್ಟು ಜನಗಳಿಗೆ ಅನುಕೂಲ ಆಗ್ತದೆ. ಇದೇ ಮೋದಿಜಿಯವ್ರ ಒಂದು ಕನಸು. ಈ ಮಸೀದಿಗಳಲ್ಲಿ ನಡೆಯುವಂಥ ಹೆಣ್ಣು ಮಕ್ಕಳ ಅತ್ಯಾಚಾರದ ಬಗ್ಗೆ ಅದು ಮೊದಲು ನಿಲ್ಲಿಸಿ, ಶೋಷಣೆಗಳ ಬಗ್ಗೆ ನಿಲ್ಲಿಸಿ, ಹೆಣ್ಣು ಮಕ್ಕಳಿಗೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ. ಹಿಂದೆ ಯಾರೋ ಒಬ್ಬ ಪಾಕಿಸ್ತಾನದಲ್ಲಿ ಒಬ್ಬನು ಕೇಳಿದ್ದೆ ನಾನು, ಯಾವುದೋ ಹೆಣ್ಣು ಮಗಳು ಶಿಕ್ಷಣ ಇಲ್ಲ ಅಂತ ಭಾಳಷ್ಟು ಹೋರಾಡಿದ್ದಾಳೆ. ಅಂಥ ಹೋರಾಟವನ್ನು ನಾನು ನಡೆಸಿ ಒಪ್ಕೊಳ್ತೀನಿ. ಶಿಕ್ಷಣಗಳು, ಈ ಉನ್ನತ ಶಿಕ್ಷಣ ಬೇಕಾಗಿದೆ, ಅದನ್ನು ಬಗ್ಗೆ ಹೋರಾಟ ಮಾಡಿಸಿ, ಎಲ್ಲವನ್ನು ಮಾಡಿ, ಬೇಡ ಅನ್ನೋರು ಯಾರೂ ಇಲ್ಲ. ಆದರೆ ನಮ್ಮ ಧರ್ಮವನ್ನು ನೀವು ಉಳಿಸಿ ನೋಡಿ. ನಾನು ಇದು ಇದು ವಿಷಯ ಹೇಳ್ತೀನಿ, ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.